Hi friends, welcome back to my channel Jeevitha Punith Hassan vlogs. So ಇವತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಸೊ ಸಾಲು ಸಾಲು ರಜೆಗಳಿದೆ, ಎಲ್ಲರಿಗೂ ಹಿಂದೂ ಧರ್ಮದಲ್ಲಿ ಎಲ್ಲರೂ ಆಚರಿಸುವಂಥ ಹಬ್ಬ ದೀಪಾವಳಿ ಹಬ್ಬ ಬೇರೆ ಹತ್ತಿರ ಬರ್ತಾ ಇದೆ. ಸೊ ತ್ರೀ ಡೇಸ್ ಲಕ್ಷ್ಮೀ ಪೂಜೆ ಇರುತ್ತೆ, ಮತ್ತು ನರಕ ಚತು ಚತುರ್ಥಿ ಇರುತ್ತೆ, ಮತ್ತು ಬಲಿಪಾಡ್ಯಮಿ ಇರುತ್ತೆ, ಮೂರು ದಿನ ಹಬ್ಬ ಇರುತ್ತೆ. ಸೊ ಈ ಒಂದು ಹಬ್ಬಗಳ ಸೀಸನಲ್ಲಿ festive look makeup ಹೇಗೆ ಮಾಡ್ಕೋಬಹುದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಿಂಪಲಾಗಿ ತೋರಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಇದರಲ್ಲಿ ಏನು ಪ್ರೊಫೆಷ್ನಲ್ ಏನಿಲ್ಲ. ಸೊ ನಾನು ಹಬ್ಬಗಳಲ್ಲಾಗಲಿ ಫೆಸ್ಟಿವ್ಗಳಿಗೆ ಯಾವ ಥರ ರೆಡಿ ಆಗ್ತೀನಿ ಅಂತ ನಿಮ್ಮ ಹತ್ರ ಕೂಡ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಫಸ್ಟ್ ನಾನು ಔಟ್ಫಿಟ್ನ ವೇರ್ ಮಾಡ್ಕೊಬಂದ್ಬಿಡ್ತೀನಿ, ಕಾಯ್ತಾ ಇರಿ. ಟಡಾ! ನೋಡಿ ಫ್ರೆಂಡ್ಸ್, ಇವತ್ತು ನಾನೊಂದು ಡಿಸೈನರ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಇದ್ರದ್ದು ಸ್ಲೀವ್ಸ್ ಬಂದು ಈ ರೀತಿ ಫುಲ್ ಹೊಲ್ಸಿದ್ದೀನಿ. ಇದು ಕ್ಯಾಟ್ಲಾಕಲ್ಲಿ ಹೇಗಿತ್ತು ಹಾಗೆ ಹೊಲ್ಸಿದ್ದೀನಿ. ಸೊ ಇದೊಂದು half and half sari, royal blue with gold. So ಫೆಸ್ಟಿವಲ್ಗೆಲ್ಲ royal blue, red ಮತ್ತು ಯೆಲ್ಲೋ ಎಲ್ಲ ಬ್ರೈಟಾಗಿ ಚೆನ್ನಾಗಿ ಕಾಣುತ್ತೆ. As usual gold is always trending ಅಲ್ವಾ. ಸೊ ನೋಡಿ, ಫುಲ್ ಸೀರೆ ಲುಕ್ನ ನಾನು ಒಂದ್ಸಲಿ ತೋರಿಸ್ತೀನಿ. ಸೊ ಇದೊಂದು half and half sari. So sari ಬಗ್ಗೆ ಇರಲಿ, ನಾನು ಲಾಸ್ಟಲ್ಲಿ ಮತ್ತೆ ಬೇಕಾದರೆ ಈ ಸ್ಯಾರಿದು ಲುಕ್ ಹಾಕ್ತೀನಿ. ಸೊ ಅಲ್ಲಿವರೆಗೂ ಫೇಸ್ makeup ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಬೇಗ ಬೇಗ ಶುರು ಮಾಡೋಣ ಬನ್ನಿ. ನೋಡಿ, ನಂದು ಇದು makeup ಐಟಮ್ಸು. ಸೊ ನಾನೇನು ಅಡ್ವಾನ್ಸ್ಡ್ makeup ಆರ್ಟಿಸ್ಟ್ ಅಲ್ಲ. ಸೊ ನಾನು ಏನೇನು ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ಅದನ್ನು ಹೇಳ್ತಾ ನಿಮ್ಮ ಹತ್ರನೂ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ, ನೋಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಬೇಗ ಬೇಗ makeup ನ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಒಂದು ಬನ್ ಮಾಡಿಬಿಟ್ಟಿದ್ದೀನಿ, ಲಾಸ್ಟಿಗೆ ಹೇರ್ ಸ್ಟೈಲ್ ಮಾಡ್ತೀನಿ. ಒಬ್ಬೊಬ್ಬರು makeup ಆದಮೇಲೆ ಕಾಸ್ಟ್ಯೂಮ್ ಹಾಕ್ಕೊತಾರೆ. ಸೊ ನನಗಿದು ಅಭ್ಯಾಸ, ಕಾಸ್ಟ್ಯೂಮ್ ಹಾಕ್ಕೊಂಡೆ ಕಾಸ್ಟ್ಯೂಮಿಗೆ ಮ್ಯಾಚ್ ಆಗೋ ಥರ makeup ಮಾಡ್ಕೋತೀನಿ ನಾನು. ಸೊ ಒಂದು ಬನ್ ಮಾಡಿಬಿಡಿ, ಸ್ಟಾರ್ಟಿಂಗ್ ಒಂದು ಬನ್ ಮಾಡಿಬಿಡ್ಬೇಕು. ಸೊ ಅದಾದಮೇಲೆ ಏನಿಲ್ಲ, ಫೇಸ್ ವಾಶಲ್ಲಿ ಫೇಸ್ ವಾಶ್ ಮಾಡಿದ್ದೀನಿ ಅಷ್ಟೇ. ಈಗ ಸ್ಟಾರ್ಟಿಂಗಿಂದ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಸಿಂಪಲಾಗಿ makeup ವಾಸ್ ಬ್ಯೂಟಿಫುಲ್ ಕಾಣೋ ಥರ ನಾನು ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಫ್ರೆಂಡ್ಸ್, ಫಸ್ಟ್ ನಾನು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಮಾಯ್ಶ್ಚರೈಸರ್ ಬಂದುಬಿಟ್ಟು ಸ್ವಲ್ಪ ಅಷ್ಟೇ ಪ್ರೆಪ್ ಮಾಡ್ಕೊಳ್ಳಿಕ್ಕೆ. ಸೊ ಸ್ಕಿನ್ makeup ನೀಟಾಗಿ ಕೂರುತ್ತೆ ಆ್ಯಂಡ್ ಮಾಯ್ಶ್ಚರ್ ಬೂದ್ ಬೂದಿ ಹಂಗೆ ಕಾಣೋದಿಲ್ಲ makeup. ಸೊ ನಾನು ಪಾಂಡ್ಸ್ದ ಇದು ಜೆಲ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ.
ಫ್ರೆಂಡ್ಸ್, ನಿಮಗೆ ನಾನು ಯಾವ ಸ್ಕಿನ್ಗೆ ಯಾವ್ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ, ನಂದು ಸಿನ್ ಸ್ಕಿನ್ ಕೇರ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಯಾವ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ, ಡೈಲಿ ಬೇಸಿಸಲ್ಲಿ ಯಾವ ಕ್ರೀಮ್ ಯೂಸ್ ಮಾಡ್ತೀನಿ, ಮತ್ತು ಫೇಸ್ ವಾಶ್ ಯಾವುದು ಎಲ್ಲ ಹೇಳ್ತೀನಿ, ಕಮೆಂಟ್ ಮಾಡಿ ಕೇಳಿ. ಸೊ ಮಾಯ್ಶ್ಚರೈಸ್ ಆಯಿತು. ನೆಕ್ಸ್ಟ್ ನೆಕ್ಸ್ಟು ನಾನು ಸಿರಮ್ ಯೂಸ್ ಮಾಡ್ತಾಯಿದ್ದೀನಿ. ಸಿರಮ್ ಹಾಕಿದ್ರೆ ನೀಟಾಗಿ ಕೂರುತ್ತೆ. ಸ್ವಲ್ಪ ಹಾಕ್ತೀನಿ ನಾನು. ಸೊ ಯಾವ ಸಿರಮ್ ಅಂತ ನಿಮಗೇನಾದರೂ ಬೇಕು ಅಂದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಸಿರಮ್ನ ಯೂಸ್ ಮಾಡ್ತೀನಿ ಅಂತಲೂ ಹೇಳ್ತೀನಿ. ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಅಷ್ಟೇ, ನಾನು ತುಂಬ ಓವರ್ ಕ್ರೀಮ್ನ ಹಾಕಲ್ಲ, ನಂಗೆ ಇಷ್ಟ ಆಗಲ್ಲ. ಲಿಪ್ಸ್ಟಿಕ್ ಒಂದು ಇಷ್ಟ, ಕಾಜಲ್ ಒಂದು ಇಷ್ಟ, ಇನ್ನೆಲ್ಲ ಮಿನಿಮಮ್ ಹಾಕ್ತೀನಿ. ಫ್ರೆಂಡ್ಸ್, ಇದಾದಮೇಲೆ ನಾನು ಡೈಲಿ ಯೂಸ್ ಮಾಡೋ ಕ್ರೀಮ್ನ ಹಚ್ತಾ ಇದ್ದೀನಿ. ಯಾಕಂದರೆ ಕಾಸ್ಮೆಟಿಕ್ಸು ಸ್ಕಿನ್ನ ಡ್ಯಾಮೇಜ್ ಮಾಡಬಾರ್ದು ಅಂತ ನಂದು ಕ್ರೀಮ್ ಏನು ನಾನು ಡೈಲಿ ಯೂಸ್ ಮಾಡ್ತೀನಿ, ಸೊ ಅದನ್ನು ಫಸ್ಟ್ ಯೂಸ್ ಮಾಡ್ತಾಯಿದ್ದೀನಿ ಸ್ವಲ್ಪ. ಸೊ ನಾನು ಯಾವ ಕ್ರೀಮ್ ಯೂಸ್ ಮಾಡ್ತೀನಿ ಏನು ಅಂತೆಲ್ಲ ನಿಮಗೆ ಬೇಕಾಗಿದ್ದರೆ ಕಮೆಂಟ್ ಮಾಡಿ. ಸೊ ಅದನ್ನು ಕೂಡ ನಾನು ತಿಳಿಸ್ತೀನಿ. ಯಾವತ್ತೂ makeup ಮಾಡುವಾಗ ಕಿವಿ ಮತ್ತು ನೆಕ್ ಏರಿಯಾನ ಮರಿಬಾರ್ದು, ಅನ್ಈವನ್ ಕಾಣುತ್ತೆ. ಸ್ವಲ್ಪ ಕಣ್ಣಿಗೆ ಕೆಳಗನು ಚೆನ್ನಾಗಿ. ನೆಕ್ಸ್ಟು ನಾನು ಫೌಂಡೇಶನ್ನ ಯೂಸ್ ಮಾಡ್ತಿದ್ದೀನಿ. So Lakme nine to five ಒಂದಿದೆ, ಮತ್ತು ನನಗೆ ಹತ್ರ ಪಾಂಡ್ಸ್ ಇದೆ. ಸೊ ಇವತ್ತು ಪಾಂಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಪಾಂಡ್ಸ್ ಬಿ ಬಿ ಕ್ರೀಮು. ಸಿಂಪಲಾಗಿ ಕಡಿಮೆ ಬಜೆಟಲ್ಲೇ ಯಾವ ರೀತಿ makeup ನ ಮಾಡ್ಕೋಬೋದು, ಒಂದು festive look ನ ಕ್ರಿಯೇಟ್ ಮಾಡ್ಬೋದು ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ಸ್ಗಳು ಎಲ್ಲ ನಾನು ಪ್ರಿಫರ್ ಮಾಡೋದಿಲ್ಲ. ಯಾಕೆ, ನಮಗೆ ದೇವ್ರು ಕೊಟ್ಟಿರೋ ರೂಪನೇ ಸ್ವಲ್ಪ ಏನಾದರೂ ಅದಕ್ಕೆ ಇನ್ವೆಸ್ಟ್ ಮಾಡಿ ನಾವು makeup ಮಾಡ್ಕೋಬೇಕು. ಅದನ್ನು ಬಿಟ್ಟು ಸಾವಿರಾರು ರೂಪಾಯಿ makeup ಪ್ರಾಡಕ್ಟ್ ತೊಗೊಂಡ್ರೆ ಎಲ್ಲರೂ ಚೆನ್ನಾಗಿ ಕಾಣ್ತಾರೆ. ಒಂದು ಗೂ ಏನು ಗೂಬೆಗೂ ಸಾವಿರಾರು ರೂಪಾಯಿ makeup ಹಚ್ಚಿದ್ರೆ ಚೆನ್ನಾಗೇ ಕಾಣುತ್ತೆ. ಸೊ ನಾನು ತುಂಬ ಕಮ್ಮಿ ಕಮ್ಮಿಯಲ್ಲೇ ಚೀಪ್ ಆ್ಯಂಡ್ ಬೆಸ್ಟಾಗಿ ಇರುವಂಥ ಐಟಮ್ಸ್ನ ಬಳಸೋದು. ಸೊ ಇದಿದೆ, ಸ್ಪಾಂಜ್ ಇದೆ, ಬಟ್ ನನಗೆ ಕೈಯಲ್ಲಿ ಬ್ಲೆಂಡ್ ಮಾಡಿದ್ರೇ ಚೆನ್ನಾಗಿ ಅನಿಸುತ್ತೆ. ಸೊ ಕೈಯಲ್ಲಿ ಬ್ಲೆಂಡ್ ಮಾಡ್ತೀನಿ, ನಂಗೆ ಅದೇ ಕಂಫರ್ಟು. ನೋಡಿ, ಹಿಂಗೆ ಹಚ್ಚಿದ ತಕ್ಷಣ ಅದನ್ನು ಸ್ಪ್ರೆಡ್ ಮಾಡ್ಕೊಬೇಕು. ಆಮೇಲೆ ಒಂದು ಸ್ಟೆಪ್ಪಿಂದ ಇನ್ನೊಂದು ಸ್ಟೆಪ್ಪಿಗೆ ಕಂಪ್ಲೀಟಾಗಿ ಅದು ಸೆಟ್ ಆಗೋದಕ್ಕೆ ಬಿಡಿ. ಹಿಂದೆ ಹಿಂದೆನೇ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಬೇಡಿ, ಅದು ಒಂದಕ್ಕೊಂದು ಹೊಂದ್ಕೊಳ್ಳಲ್ಲ. ಸ್ಕಿನ್ನಿಗೆ ಕರೆಕ್ಟಾಗಿ ಅಬ್ಸರ್ವ್ ಆಗೋದಕ್ಕೆ ಬಿಡಿ. ನೋಡಿ, ಒಂದು ಲೇಯರ್ ಇದೇ ಚೇಂಜ್ ಆಯಿತು. ಯಾವತ್ತೂ ನೆಕ್ ಏರಿಯಾ ಬಿಡಬೇಡಿ. ಮತ್ತು ಇಲ್ಲಿ ಸ್ವಲ್ಪ ಮೊಬೈಲ್ ನೋಡ್ಕೊಂಡು ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾಯಿದೆ ನನಗೆ, ಅಭ್ಯಾಸ ಇಲ್ಲ ಮೊಬೈಲ್ ನೋಡಿಕೊಂಡು makeup ಮಾಡಿಕೊಂಡು. ಅದು ಹೇಗೆ ಮಾಡ್ತಾರಪ್ಪ. ಮತ್ತು ಲಿಪ್ಸಿಗೂ ಕೂಡ ಒಂದು ಲೇಯರ್ ಹಚ್ಬೋದು. ಫ್ರೆಂಡ್ಸ್, ಯಾಕೆ ನಾನು ಯಾವ ಪ್ರಾಡಕ್ಟ್ ತೊಗೊಂಡ್ರು ಅದ್ರದ್ದು ಚಿಕ್ಕ ವರ್ಷನ್ನ ತೊಗೊಳ್ಳಿ, ಚಿಕ್ಕದಾಗಿರೋದನ್ನು ತೊಗೊಳ್ಳಿ ಅಂತ ಹೇಳ್ತೀನಿ ಅಂದರೆ, ಸೊ ನಾವು ಓಪನ್ ಮಾಡಿ ಓಪನ್ ಮಾಡಿ ಸೊ ನಾವು ಓಪನ್ ಮಾಡಿ ಓಪನ್ ಮಾಡಿ ಹಚ್ಚುವಾಗ ಅದು ಏರ್ ಪಾಸಾಗಿ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಮತ್ತು ಅದ್ರದ್ದು ಒರಿಜಿನಾಲಿಟಿ ಕಳ್ಕೊತಾ ಇರುತ್ತೆ. ಸೊ ದೊಡ್ಡ ಪ್ರಾಡಕ್ಟ್ ತೊಗೊಂಬಿಟ್ರೆ ಅದು ಖಾಲಿ ಆಗೋವರೆಗೂ ಫೈನಲಲ್ಲಿ ಅದು ನಮಗೆ ಇಷ್ಟನೂ ಆಗೋದಿಲ್ಲ. ಮತ್ತು ಟ್ರೆಂಡಿಂಗಲ್ಲಿರೋ ಕ್ರೀಮ್ಸ್ಗಳನ್ನ ತೊಗೋಬೇಕು ಅಂತಂದರೆ, ಸೊ ನನ್ನ ಹತ್ರ ಇದೆ, ಇಲ್ಲಿ ಇನ್ನೊಂದಿದೆ. ಸೊ ಬಟ್ ನಾನೆಲ್ಲ ನೋಡಿ ಚಿಕ್ಕದೇ ತೊಗೊಳೋದು, ಇನ್ನೊಂದು ತೊಗೊಂಡ್ರೂ ಚಿಕ್ಕದೇ ತೊಗೊತೀನಿ. ಸೊ ಇದೊಂದು ಟಿಪ್ಸ್ ಆಗಿ ನೀವು ಯೂಸ್ ಮಾಡ್ಬೋದು. ದೊಡ್ಡ ಪ್ರಾಡಕ್ಟ್ನ ತೊಗೋಬೇಡಿ, ಯಾವುದೇ ನಿಮಗೆ ಇಷ್ಟ ಆಗಿರೋ ಕಾಸ್ಮೆಟಿಕಲ್ಲಿ ಚಿಕ್ಕದಾಗಿರೋದನ್ನು ತೊಗೊಳ್ಳಿ. ಸೊ ಅದು ಖಾಲಿ ಆದಂಗೆ ಖಾಲಿ ಆದಾಗ ಫ್ರೆಶ್ ಆಗಿ ಯೂಸ್ ಮಾಡ್ಬೋದು. ನೆಕ್ಸ್ಟು, ಸೊ ಇದು ಫೌಂಡೇಶನ್ ಸೆಟ್ ಆಗೋದಕ್ಕೆ ನಾನು ಸ್ವಲ್ಪ ಕಾಂಪ್ಯಾಕ್ಟ್ ಕಾಂಪ್ಯಾಕ್ಟ್ ಯೂಸ್ ಮಾಡ್ತಿದ್ದೀನಿ. ಇದು ಮಾರ್ಸ್ ಅವ್ರದ್ದು. ಸೊ ಮಾರ್ಸ್ ಅವ್ರದ್ದು ಪ್ರಾಡಕ್ಟ್ಸ್ ಎಲ್ಲ ಚೆನ್ನಾಗಿದೆ. ಸೊ ಮಾರ್ಸ್ ಅವ್ರು ತೊಗೊಂಡಿದ್ದೀನಿ. ಇದರಲ್ಲಿ ನಮಗೆ ಮ್ಯಾಟ್ ಫಿನಿಶ್ ಕೂಡ ಬರುತ್ತೆ, ಒಂದು ಲೇಯರ್ ಮ್ಯಾಟ್ ಫಿನಿಶ್ ಬರುತ್ತೆ ಮತ್ತು ಒಂದು ಲೇಯರು ಗ್ಲಿಟ್ರಿ ಬರುತ್ತೆ. ಸೊ ಇದು festive look ಆಗಿರೋದ್ರಿಂದ ಸ್ವಲ್ಪ ನಾನಿವತ್ತು ಗ್ಲಿಟ್ರಿ ಆಗಿ ಹಾಕ್ತೀನಿ, ಸ್ವಲ್ಪ ಅಷ್ಟೆ. ನನಗೆ ಪೌಡ್ರೆಲ್ಲ ಎತ್ಕೊಳ್ಬಾರ್ದು, ಸ್ವಲ್ಪ ಅದು ಸೆಟ್ ಆಗಲಿಕ್ಕಷ್ಟೆ. ಏನು ಪ್ರೊಫೆಷ್ನಲ್ makeup ಮಾಡ್ತಾರೆ, ಕಾಂಟೋರು ಮತ್ತು ಹೈಲೈಟರು ಈ ಥರದ್ದೆಲ್ಲ ಹಚ್ತಿರ್ತಾರೆ. ನನಗೆ ಇಷ್ಟೇ ಸಾಕು ಅನಿಸುತ್ತೆ. ಸೊ ಅದರಲ್ಲೇ ನಾನು ನೆಕ್ಕಿಗೂ ಕೂಡ ಹಾಗೇನೆ ಸ್ಪ್ರೆಡ್ ಮಾಡ್ಕೊತೀನಿ.
ಅಷ್ಟೊಂದು ಪ್ರೋ makeup ಏನು ಮಾಡಿ ಮಾಡಲ್ಲ. ಸೊ ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ಶೇರ್ ಮಾಡ್ತೀನಿ. ಕಣ್ಣು I area ಮಾತ್ರ ಮರಿಬೇಡಿ. I eyeliner ಹಚ್ಚಿದಾಗ ನೀಟಾಗಿ ಅದು ಹೈಲೈಟ್ ಆಗುತ್ತೆ. ಸೊ ಮೇನ್ ಪಾರ್ಟಿಗೆ ಬಂದಿದ್ದೀವಿ. ಈಗ ಐಬ್ರೋ ಫಿಲ್ ಮಾಡ್ತಾಯಿದ್ದೀನಿ. ಫಸ್ಟು ಐಬ್ರೋನ ಯಾವತ್ತೂ ಬ್ರಷ್ ಇರೋದು ತೊಗೊಳ್ಳಿ. ಐಬ್ರೋ ಪೆನ್ಸಿಲ್ನ ಫಸ್ಟ್ ಐಬ್ರೋನ ಬ್ರಷ್ ಮಾಡ್ಕೊಳ್ಳಿ. ನಿಮ್ಮದು ಒರಿಜಿನಲ್ ಐಬ್ರೋ ಬ್ರಷ್ ಆದಮೇಲೆ ಮೊಬೈಲ್ ನೋಡಿಕೊಂಡು ಡ್ರಾ ಮಾಡಿ. ಸೊ ಫ್ರೆಂಡ್ಸ್, ಎಲ್ಲ ಡಾರ್ಕಾಗಿ ಮಾಡೋದಿಲ್ಲ ನಾನು. ಇಲ್ಲೊಂಚೂರು ಇಲ್ಲೊಂಚೂರು ಇದೆ ನನಗೆ, ಇಲ್ಲೊಂಚೂರು ಡ್ರಾ ಮಾಡ್ತೀನಿ ಅಷ್ಟೇ. ಸೊ ನೋಡ್ಕೊಳ್ಳಿ ನಿಮ್ಮ ಐಬ್ರೋ ಶೇಪ್ ಯಾವ ಥರ ಇರುತ್ತೆ ಆ ಥರ ಡ್ರಾ ಮಾಡಿ. ಲಾಸ್ಟಲ್ಲಿ ಮತ್ತೆ ಒಂದ್ಸರಿ ಬ್ರಷ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನೆಕ್ಸ್ಟು ಐಬ್ರೋನ ನಾನು I makeup ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ಇವತ್ತು ನ್ಯೂಡ್ ಅವ್ರದ್ದು ಪ್ಯಾಲೆಟ್ ತೊಗೊಂಡಿದ್ದೀನಿ, ನ್ಯೂಡ್ ಕಲರ್ ತೊಗೊಂಡಿದ್ದೀನಿ. ಸೊ ಚೆನ್ನಾಗಿ ಕಾಣುತ್ತೆ ಅಂತ. ಏನೇ ಆದರೂ ಕೈಯೇ ಬೆಸ್ಟ್ ಫ್ರೆಂಡ್ಸ್. ತುಂಬ ಪೇಷನ್ಸಲ್ಲಿ ಬ್ರಷ್ ಇಟ್ಕೊಂಡು ಎಲ್ಲ ಮಾಡೋಷ್ಟು ಟೈಮ್ ಇರೋಲ್ಲ. ಸೊ ಈಗ ಅದು ಎಕ್ಸ್ಟ್ರಾಸ್ನೆಲ್ಲ ಸ್ವಲ್ಪ.
ಸೊ ಫ್ರೆಂಡ್ಸ್, ನೆಕ್ಸ್ಟು ಬ್ಲಷ್ನ ಯೂಸ್ ಮಾಡ್ತಾಯಿದ್ದೀನಿ. So very nude colour blush ತೊಗೊಂಡಿದ್ದೀನಿ. ಸೊ ಬ್ಲಷ್ ಮಾಡುವಾಗ ಸ್ಮೈಲ್ ಮಾಡಿ ನಿಮ್ಮದು ಲ ಚೀಕ್ ಲೈನ್ನ ಐಡೆಂಟಿಫೈ ಮಾಡ್ಕೊಳ್ಳಿ ಫಸ್ಟು. ಸೊ ನಿಮ್ಮ ಕೆನ್ನೆಲ್ಲಿ ಒಂದು ಬೋನ್ ಬರುತ್ತೆ ಕಣ್ಣು ಕೆಳಗಡೆ, ಆ ಬೋನಿಗೆ ಕಂಪ್ಲೀಟಾಗಿ ನೀವು ಬ್ಲಷ್ನ ಹಚ್ಚಬೇಕು. ಏನೇ ಆದರೂ ಬ್ರಷ್ಗಿಂತ ನನಗೆ ಕೈಯೇ ಮುಂದೆ ಮುಂದೆ ಬರುತ್ತೆ. ನನಗೆ ಕೈಯಲ್ಲಿ ಬೆರಳಲ್ಲಿ ಹಚ್ಚಿದ್ರೇ ಅದು ಸ್ಯಾಟಿಸ್ಫ್ಯಾಕ್ಷನ್ ಅನ್ಸೋದು. ಸೊ ನೀವು ಬ್ಲಷ್ ಮಾಡೋದಕ್ಕೇ ಬ್ರಷ್ ಬರುತ್ತೆ, ಸೊ ಅದನ್ನು ಯೂಸ್ ಮಾಡಬಹುದು.
So friends, this is my best part and favourite part. ನನಗೆ ಹೈಲೈಟಿಂಗ್ ಮಾಡೋದು ಅಂದರೆ ತುಂಬಾ ಇಷ್ಟ. ನೋಡಿ, ಹೈ ಏನೇ makeup ಮಾಡಿಕೊಂಡು ನೀವು ಹೈಲೈಟ್ ಮಾಡಲಿಲ್ಲ ಅಂದರೆ ಅದು ಶೈನ್ ಆಗೋದಿಲ್ಲ. ಸೊ ಹೈಲೈಟರ್ ನಿಮ್ಮ ನೋಸ್ ಮೇಲೆ, ತುಟಿ ಮೇಲ್ಗಡೆ, ಅಪ್ಪರ್ ಲಿಪ್ಸು ಮತ್ತು ಲೋವರ್ ಲಿಪ್ಸು ಮತ್ತು ನಿಮ್ಮದು ಐಬ್ರೋ ಬೋನ್ ಮೇಲೆ ಮತ್ತು ಹಣೆ ಮೇಲೆ ಸ್ವಲ್ಪ ಹಚ್ಚಿದ್ರೆ makeup ಲುಕ್ ಕಂಪ್ಲೀಟ್ ಆಗುತ್ತೆ ಆ್ಯಂಡ್ ಶೈನಿಂಗ್ ಬರುತ್ತೆ. So highlighter is my favourite part of makeup. Friends, ಏನಪ್ಪ ಅಂದರೆ ಈ ಪ್ರಾಡಕ್ಟ್ಸ್ ಎಲ್ಲ under and near to ತ ತ್ರೀ ಹಂಡ್ರೆಡ್ ರುಪೀಸಲ್ಲಿ ಬಂದ್ಬಿಡುತ್ತೆ. ಸೊ ಎಲ್ಲ budget friendly products. ನಿಮಗೆ ಇದ್ರದ್ದು ಎಮ್ ಆರ್ ಪಿ ಕೂಡ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ. ಸೊ ನಾನು ಆ ವಿಡಿಯೋ ಕೂಡ ಮಾಡಿ ಹಾಕ್ತೀನಿ. ಸೊ ಈ ಥರ ಬಜೆಟ್ ಫ್ರೆಂಡ್ಲಿಯಾಗಿ makeup ಹೀಗೂ ಕೂಡ ಮಾಡ್ಕೋಬೋದು ಅಂತ ಈ ವಿಡಿಯೋದನ್ನು ಮಾಡಿದ್ದೀನಿ. ನಿಮಗೆ ನನ್ನ ವಿಡಿಯೋ ಲೈಕ್ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್.
ಮೇನ್ ಪಾಯಿಂಟ್ ಫ್ರೆಂಡ್ಸ್, ನಾನು ಐಲೈನರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಡಾರ್ಸ್ಲರ್ ಅವ್ರದ್ದು ಐಲೈನರು. ಫಸ್ಟು ಇದನ್ನು ಸ್ಮಾಲ್ ಅಮೌಂಟ್ ತೊಗೊಳ್ಳಿ. ಸ್ಮಾಲ್ ಅಮೌಂಟ್ ತೊಗೊಂಡು ಔಟರ್ ಲೇಯರ್ ಆಫ್ the ಕಾರ್ನರ್ಗೆ ಹಚ್ಕೊಳ್ಳಿ. ಸೊ ಇನ್ನೊಂದು ಕಣ್ಣಿಗೂ ಅಷ್ಟೇ. ಮೊಬೈಲ್ ನೋಡ್ಕೊಂಡು ಹಚ್ಕೊಳ್ಳೋಕ್ಕೆ ಬರಲ್ಲ ಫ್ರೆಂಡ್ಸ್. ಸೊ ಮಿರರಲ್ಲಿ ಸ್ವಲ್ಪ ಕರೆಕ್ಟ್ ಮಾಡ್ಕೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ಈಗ ಅಂಡರ್ I ಆಯಿತು, ಅಪ್ಪರ್ ಐಗೆ ಐಲೈನರ್ನ ಹಚ್ಚಬೇಕು.
Friends, eyeliner is very important in makeup. Eyeliner ನಿಮ್ಮ ಐಸ್ನ ಶೇಪ್ ಹೈಲೈಟ್ ಮಾಡುತ್ತೆ ಮತ್ತು ನಿಮ್ಮ ಕಣ್ಣು ದೊಡ್ಡದಾಗಿದ್ದರೆ ತುಂಬಾ ಇನ್ನರ್ ಲೈನಲ್ಲಿ ಹಚ್ಚಿ, ನಿಮ್ಮ ಕಣ್ಣು ತುಂಬ ಚಿಕ್ಕದಾಗಿದ್ದರೆ ಸ್ವಲ್ಪ ಔಟರ್ ಲೈನಲ್ಲಿ ಐಲೈನರ್ನ ಹಚ್ಚಿ. ಸೊ ಇವತ್ತು ಈ ಬಿಂದಿನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಬಿಂದಿ ಹೈಲೈಟ್ ಆಗಲಿಕ್ಕೆ ಅಥವಾ ಅಕಸ್ಮಾತ್ ಬಿಂದಿ ಏನಾದ್ರು ಬಿದ್ದುಬಿಟ್ರೆ ಫಂಕ್ಷನ್ಗಳಲ್ಲಿ, ಫೆಸ್ಟಿವಲ್ಗಳಲ್ಲಿ ಅಂತ, ಗಮ್ ಇಲ್ದಲೆ ಏನಾದ್ರು ಬಿದ್ದುಬಿಟ್ರೆ ಅಂತ ಕೆಳಗಡೆ ಒಂದು ಚುಕ್ಕಿ ಕೂಡ ಇಟ್ಕೊಂಡಿದ್ದೀನಿ. So this is a ಮಾ ಲಿಪ್ಸ್ಟಿಕ್ ಫ್ರಮ್ ಮಾರ್ಸ್. ಲಿಪ್ಸ್ಟಿಕ್ ಕೂಡ ಅವ್ರದ್ದೇ. ಫಸ್ಟು ನಾನು ಇಲ್ಲಿ ಎರಡು ಶೇಡ್ನ ಯೂಸ್ ಮಾಡಿಕೊಂಡು ಲಿಪ್ಸ್ಟಿಕ್ ಕ್ರಿಯೇಟ್ ಮಾಡ್ತಿದ್ದೀನಿ ಇವತ್ತು. ಸೊ ಔಟರ್ ಲೈನಿಗೆ ಸ್ವಲ್ಪ ಪೀಚ್ ಪಿಂಕ್ ಕಲರ್ ಇದು ಇದು ಹಚ್ಕೊಂಡು ಒಳಗಡೆ ನಾನು ರೆಡ್ ಶೇಡ್ ಕೊಡ್ತಾ ಇದ್ದೀನಿ. ಸೊ ಎರಡು ಶೇಡ್ ಯೂಸ್ ಮಾಡ್ತಾ ಇರೋದ್ರಿಂದ ಲಿಪ್ಸ್ಟಿಕ್ ಒಂಥರ ಡಿಫ್ರೆಂಟಾಗಿ ಬರುತ್ತೆ. ಸೊ ಚೆನ್ನಾಗಿ ಕಾಣುತ್ತೆ ನೋಡಿ. ಸೊ ಯಾವಾಗಲೂ ಅಷ್ಟೇ ನಾನು ಎರಡು ಶೇಡ್ನ ಮಿಕ್ಸ್ ಮಾಡಿ ಹಚ್ತೀನಿ, ಒಂದು ಶೇಡ್ನೇ ಹಚ್ಚೋದಿಲ್ಲ.
ಫ್ರೆಂಡ್ಸ್, ಇಲ್ಲಿ ಐ ಲ್ಯಾಶಸ್ಗೆ ಇದು ಹಚ್ಚೋದು, ಮಸ್ಕಾರ ಹಚ್ಚೋದೇ ನಾನು ಮರ್ತು ಬಿಟ್ಟಿದ್ದೀನಿ. ಸೊ ಮಸ್ಕಾರ ಕೂಡ ಸ್ವಲ್ಪ ಲೈಟಾಗಿ ಹಚ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಲಾಸ್ಟಲ್ಲಿ ಸೆಟ್ಟಿಂಗ್ ಸ್ಪ್ರೇ ಆಗಿ ನಾನು ರೋಸ್ ವಾಟರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೆಟ್ ಆಗಿಬಿಡುತ್ತೆ ಇದು. ಸೊ ಸೆಟ್ ಆದಮೇಲೆ ಸ್ವಲ್ಪ ಹೊತ್ತು ಇದು ಸ್ವಲ್ಪ ಹೊತ್ತು makeup ಎಲ್ಲ ಸೆಟ್ ಆದಮೇಲೆ ನೀಟಾಗಿ ಫೇಸ್ ಯಾವ ಥರ ಸ್ವೆಟ್ ಆಗ್ತಾ ಇರುತ್ತೋ ಅಷ್ಟು ಗ್ಲೋ ಬರ್ತಾ ಇರುತ್ತೆ. ಸೊ ನಂದು ಲಾಂಗ್ ಹೇರ್ಸ್ ಇರೋದ್ರಿಂದ ಸಿಂಪಲಾಗಿ ಒಂದು ಹಾಫ್ ಬನ್ ಮಾಡಿ ಚೆನ್ನಾಗಿ ಹೂ ಮುಡ್ಕೊತಾ ಇದ್ದೀನಿ. ಸೊ ಹಬ್ಬಕ್ಕೆ ಹೂ ಮುಡಿದಲೇ ಇದ್ದರೆ ಚೆನ್ನಾಗಿ ಕಾಣುತ್ತಾ ನೋಡಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ನನ್ನ makeup ರೊಟೀನು. ನಾನು ಫೆಸ್ಟಿವಲ್ ಮತ್ತು ಯಾವುದಾದ್ರೂ ಗ್ರ್ಯಾಂಡ್ ಫಂಕ್ಷನ್ಸ್ ಇದ್ದರೆ ಈ ಥರ ರೆಡಿ ಆಗ್ತೀನಿ. ಸೊ ನಾರ್ಮಲ್ ಡೇಸಲ್ಲಿ ಬೇರೆ makeup ಟಿಪ್ಸ್ನ ಫಾಲೋ ಮಾಡ್ತೀನಿ, makeup ಸ್ಟೈಲ್ನ ಫಾಲೋ ಮಾಡ್ತೀನಿ. ಸೊ ನಿಮಗೆ ಆ ರೆಗ್ಯುಲರ್ makeup ವಿಡಿಯೋ ಬೇಕು ಅಂದ್ರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಆ ವಿಡಿಯೋ ಕೂಡ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ದೀಪಾವಳಿ ಫೆಸ್ಟಿವಲ್ makeup ಲುಕ್. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡರೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ನಿಮಗೆ ನನ್ನ ಸ್ಕಿನ್ ಕೇರ್, ಹೇರ್ ಕೇರ್ ಏನಾದರೂ ಬೇಕಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಮುಂದಿನ ದಿನಗಳಲ್ಲಿ ಆ ವಿಡಿಯೋಗಳು ಕೂಡ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. So thank you.